Hero heroine Dhananjaya ಮತ್ತು ಶ್ರುತಿ ಅಂತ ಅನ್ಕೊಂಬಂದರೆ, ಈ ಸಿನಿಮಾ ಫಸ್ಟು ಮಾಡಬೇಕಾಗಿದ್ದಿದ್ದು ಅಂಬಾರಿ ಆಗಿತ್ತಲ್ಲ, ಯೋಗಿಗೆ ಅಂತಂತ ಬರೆದಿದ್ದು ಫಸ್ಟು ಕತೆನ. ಯೋಗಿದು ಯಾವುದೋ ಒಂದು ಬೇರೆ ಸಿನಿಮಾ ನಡೀತಾ ಇತ್ತು, ಕಾಲಭೈರವ ಅನ್ನೋ ಥರದ್ದು ಸಿನಿಮಾ. ಆ ಒಂದು ಡೇಟ್ಸು ಆಗದೆ ಇದ್ದಿದ್ದರಿಂದ ಹೊಸಬ್ರನ್ನ ತಿರ್ಗಾ ಏನಾಯಿತು, ಇನ್ನೊಬ್ರು ಯಾರೋ ಹೊಸಬ್ರನ್ನ ಮಾಡೋಣ ಸಿನಿಮಾಗೆ ಅನ್ನೋ ಥರದ್ದು ಬಂದಾಗ ಹುಡುಕ್ತಾ ಇದ್ವಿ. ಹುಡುಕ್ತಾ ಇರಬೇಕಾದ್ರೆ ನನ್ನ ಫ್ರೆಂಡ್ ನರಹಳ್ಳಿ ಜ್ಞಾನೇಶ್ ಅಂತಂದ್ಬಿಟ್ಟು ಒಬ್ರು ಎಡಿಟ್ರ್ ಇದ್ದಾರೆ. ಅವರೇ ಡೈರೆಕ್ಟರ್ ಸ್ಪೆಷಲ್ ಅಂತ ಸಿನಿಮಾಗೆ ಎಡಿಟ್ರು. ಆ ಸಿನಿಮಾದಲ್ಲಿ ಮಾಡ್ತಾ ಇದ್ದ dhananjaya. ಮಾಡ್ತಾ ಇರಬೇಕಾದ್ರೆ ಅವರು ಎಡಿಟ್ ಮಾಡ್ತಾ ಇದ್ರಲ್ಲ, ಈ ಹುಡುಗ ಏನೋ ಚೆನ್ನಾಗಿದ್ದಾನೆ, ಒಂದ್ಸರಿ ಫೋಟೋ ನೋಡು ನೀನು ಅಂತಂದ್ಬಿಟ್ಟು. ಬಟ್ ಗೊತ್ತಿಲ್ಲ ಇವ್ರು ಆಲ್ರೆಡಿ ಮಾಡ್ತಿದ್ದಾರೆ ಡೈರೆಕ್ಟರ್ ಸ್ಪೆಷಲ್ ಅಂತ. ಇನ್ನೂ ಒಂದು ಅರ್ಧ ಏನೋ ಆಗಿತ್ತಷ್ಟೇ ಆ ಸಿನಿಮಾ. ಫೋಟೋ ಕಳಿಸಿದಾಗ ಚೆನ್ನಾಗಿದ್ದ ಧನುನ ಕರೆದು ಒಂದಷ್ಟೆಲ್ಲ ಮಾತಾಡಿಸಿ ಇದು ಮಾಡಿದಾಗ ಈ ಕ್ಯಾರೆಕ್ಟ್ರಿಗೆ ಚೆನ್ನಾಗಿ ಸೂಟ್ ಆಗ್ತಾನೆ ಅಂತಂತ ಅನ್ನಿಸ್ತು. ಒಂದು 2-3 ಡೈಲಾಗ್ಸ್ ಎಲ್ಲ ಕೊಟ್ಟು ಇದು ಮಾಡಿದಾಗ ಕ್ಯಾರೆಕ್ಟರ್ಗೆ ಪ್ರಾಪರ್ ಆಗ್ತಾನೆ. ಓಕೆ, raja ಸಿಕ್ಕಾಯ್ತು, rani ಯಾರು ಅಂತಂದಾಗ ತುಂಬ ಹುಡುಕಿ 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 ಎಲ್ಲ ಆದಮೇಲೆ ಒಂದಿನ ಭಟ್ ಸರ್ಗೆ ಹೇಳಿದ್ದೆ, ಯಾವುದಾದ್ರೂ ಒಂದು ಹೀರೋಯಿನ್ ಇದ್ದರೆ ತೋರಿಸಿ ಸರ್, ನನಗೆ ಬೇಕು, ಒಂಚೂರು ಕಲ್ಟ್ ಇದಾಗಿರೋದ್ರಿಂದ ಒಂದು ನ್ಯಾಚುರಲ್ ಆಗಿರೋ ಒಂದು ಫೇಸ್ ಬೇಕು ನನಗೆ ಅಂದಾಗ ಭಟ್ ಸರ್ ಒಂದಿನ ಕರೆಸಿದ್ರೆ, ಬಾರೋ ಇಲ್ಲಿ ಅರ್ಜುನ, ಒಂದು ಹುಡುಗಿ ಹೀರೋಯಿನ್ ಇದ್ದಾಳೆ ಅಂತ ಅಂದ್ಬಿಟ್ಟು. ಅಲ್ಲಿ ಹೋದಾಗ ಶ್ರುತಿ ಹರಿಹರನ್ ಅಲ್ಲಿ ಬಂದಿದ್ರು ಭಟ್ ಸರ್ ಆಫೀಸ್ಗೆ. ಅದು ಅಷ್ಟರಲ್ಲಿ ಆಲ್ರೆಡಿ ಲೂಸಿಯಾ ಮುಗ್ದಿತ್ತು ಅವ್ರದ್ದು. ಬಂದಾಗ ಅಲ್ಲೂ ಅಷ್ಟೇ ಒಂದು ಯಾವುದೋ ಒಂದು ಡೈಲಾಗ್ ಕೊಟ್ವಿ, ಒಂದಷ್ಟು ಎಕ್ಸ್ಪ್ರೆಷನ್ಗಳು ಇದು ಮಾಡಿದ್ವಿ, ತುಂಬ ಚೆನ್ನಾಗಿ ಅನ್ನಿಸ್ತು, ಇವರಿಬ್ರದ್ದು ಪೇರ್ ಚೆನ್ನಾಗಿ ಅನಿಸುತ್ತೆ ಅಂತ. ಅಲ್ಲಿಂದ ಅವರಿಬ್ಬರು ಪೇರಾದರು rajarani.